ಮೈತ್ರಿ ಸರ್ಕಾರಕ್ಕೆ Siddaramaiah ನವರೇ ಕಂಡಕ್ಟರ್, ಕುಮಾರಸ್ವಾಮಿ ಡ್ರೈವರ್. ಹೀಗಂತ ಹೇಳ್ದವ್ರು ಯಾರು? ಅದನ್ನ ಹೇಳ್ತೀನಿ ಕೇಳಿ. ಮೈತ್ರಿ ಸರ್ಕಾರಕ್ಕೆ Siddaramaiah ನವರು ಕಂಡಕ್ಟರ್ ಆದ್ರೆ ಕುಮಾರಸ್ವಾಮಿ ಡ್ರೈವರ್. Siddaramaiah ವಿಸಿಲ್ ಊದ್ದೇ ಇದ್ರೆ ಸರ್ಕಾರ ಮುಂದೆ ಹೋಗಲ್ಲ ಅಂತ ಬಣ್ಣಿಸಿದ್ದು BJP ಯ Ayanuru Manjunath. ವಿಧಾನ ಪರಿಷತ್ನಲ್ಲಿ ನಡೆದ ಸ್ವಾರಸ್ಯಕರ ಚರ್ಚೆಯಲ್ಲಿ BJP ಯ Ayanuru Manjunath ಅವರು ಪ್ರಸ್ತುತ ಸರ್ಕಾರವನ್ನ ಬಣ್ಣಿಸಿದ್ದು ಮೇಲ್ಕಂಡ ರೀತಿಯಲ್ಲಿ. ಮಂಜುನಾಥ್ ಅವರ ಮಾತಿಗೆ ಸದನದಲ್ಲಿ ಜೋರಾಗಿ ನಗು ಕೇಳ್ತಾ ಇತ್ತು. ನಮ್ ಕಡೆ ಬಸ್ಸಿನ ಚಾಲಕ ಬಸ್ಸು ಸ್ಟಾರ್ಟ್ ಮಾಡ್ಕೊಂಡು ಕಂಡಕ್ಟರ್ ಸೀಟ್ಗೆ ಕಾಯ್ತಾ ನಿಂತಿರ್ತಾನೆ. ಇದರಿಂದ ಡೀಸೆಲ್ ಕೂಡ ವೇಸ್ಟ್ ಆಗತ್ತೆ. ಮೈತ್ರಿ ಸರ್ಕಾರದ ಸ್ಥಿತಿ ಕೂಡ ಇದೆ. ಕುಮಾರಸ್ವಾಮಿ Siddaramaiah ನವರ ಆಜ್ಞೆಗೆ ಕಾಯ್ಬೇಕು, ಇದರಿಂದ ಕೆಲ್ಸಗಳು ನಿಧಾನವಾಗಿ ಆಗ್ತಿದೆ ಅಂತ ಅವರು ಕುಟ್ಕಿದ್ದಾರೆ. ಇನ್ನು ವಿಧಾನಸಭೆಯಲ್ಲಿ ಕುಮಾರಸ್ವಾಮಿ ಹಿಂದಿನ ಕುರ್ಚಿಯಲ್ಲೇ Siddaramaiah ಕೂತ್ಕೋತಾರೆ. ಕುಮಾರಸ್ವಾಮಿ ಪ್ರತಿಯೊಂದಕ್ಕೂ ಹಿಂದೆ ತಿರುಗಿ ಗ್ರೀನ್ ಸಿಗ್ನಲ್ ಪಡಿಬೇಕು ಅಂತ ಅವರು ಛೇಡಿಸಿದ್ದಾರೆ. ಇನ್ನು ಈ ಹಂತದಲ್ಲಿ ಮಧ್ಯ ಪ್ರವೇಶಿಸಿದ ಜೆಡಿಎಸ್ನ ಶರವಣ, ನಮ್ಮದು ಡಬಲ್ ಎಂಜಿನ್ ವಾಹನ, ತುಂಬಾ ಗಟ್ಟಿ ಇದೆ ಅಂತ ಹೇಳಿದ್ದಾರೆ. ಇದಕ್ಕೂ ಟಾಂಗ್ ಕೊಟ್ಟ ಮಂಜುನಾಥ ಅವರು ಗಾಡಿಗೆ ಡಬಲ್ ಇಂಜಿನ್ ಇರ್ಲಿ, ಬಾಡಿಗೆ ಬೇಡ ಅಂತ ಮತ್ತೆ ಛೇಡಿಸಿದ್ದಾರೆ. ಇನ್ನು ರೈತರ ಸಾಲದ ಜೊತೆಗೆ ಶಿಕ್ಷಣದ ಸಾಲವನ್ನ ಕೂಡ ಮನ್ನಾ ಮಾಡಬೇಕು, ಅದೇನ್ ದೊಡ್ಡ ಹೊರೇನೂ ಆಗಲ್ಲ ಅಂತ Ayanuru Manjunath ಒತ್ತಾಯಿಸಿದ್ದಾರೆ.